ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನಲ್ಲಿರುವ ಶ್ರವಣ ದೋಷ ಸಮಸ್ಯೆ ಹೊಂದಿರುವ ವಿಶೇಷ ಚೇತನರಿಗೆ ದೋಷ ಪರೀಕ್ಷೆ, ಶ್ರವಣ ಸಾಧನ ಅಳವಡಿಕೆ ಕಾರ್ಯ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಶಾಸಕರ ಕಾಳಜಿಯೊಂದಿಗೆ ತಾಲೂಕಿನಲ್ಲಿ ಎರಡನೇ ಬಾರಿ ಆಯೋಜನೆ. ಎರಡು ಶಿಬಿರಗಳಿಂದ 600 ಮಂದಿಗೆ ಸಾಧನ ಅಳವಡಿಕೆ. ಎಲ್ಲೆಡೆ ಶ್ರೀ ರಾಘವೇಂದ್ರ ರಾಯರ 353ನೇ ಆರಾಧನಾ ಮಹೋತ್ಸವ. ಪಟ್ಟಣದ ಕೋಟೆ ಶ್ರೀ ರಾಘವೇಂದ್ರ ಮಠದಲ್ಲಿ ನಡೆದ ರಾಯರ ಆರಾಧನಾ ಮಹೋತ್ಸವ. ಸಾವಿರಾರು ಭಕ್ತರು ಭಾಗಿ. ಅನ್ನ ಸಂತರ್ಪಣೆ, ಸ್ವಾಮಿಯವರ ಬೃಂದಾವನಕ್ಕೆ ವಿಶೇಷ ಅಲಂಕಾರ, ಪೂಜೆ. ಸಾಹಿತಿ ಹೊನ್ನಶೆಟ್ಟಿಹಳ್ಳಿ ಗಿರಿರಾಜ್ರವರ ಭುವನಭಾಗ್ಯ ಕಾದಂಬರಿ ಲೋಕಾರ್ಪಣೆ. ವಿದ್ಯಾರ್ಥಿ ಹಂತದಲ್ಲಿ ಪುಸ್ತಕಗಳ ಸಖ್ಯ ಬೆಳೆಸಿಕೊಳ್ಳುವಂತೆ ಸಲಹೆ ನೀಡಿದ ಡಿವೈಎಸ್ಪಿ ಪಿ ರವಿಪ್ರಸಾದ್ ರವರು ಕಾದಂಬರಿ ಲೋಕಾರ್ಪಣೆಗೊಳಿಸಿ ಹೇಳಿಕೆ. ಶಿಕ್ಷಣದ ಜೊತೆಯಲ್ಲಿ ದೈಹಿಕ ಶಿಕ್ಷಣಕ್ಕೂ ಸಮಯ ಮೀಸಲಿಡಿ, ಇದರಿಂದ ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಸಾಧ್ಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು ಹಿರಿಸಾವೆಯಲ್ಲಿ ನಡೆದ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಹೇಳಿಕೆ. ವಾರ್ತೆಗಳ ವಿವರ. ಶ್ರವಣ ದೋಷ ಇರುವವರನ್ನ ಗುರುತಿಸಿ ಅವರಿಗೆ 25,000 ಬೆಲೆಯ ಶ್ರವಣ ಸಾಧನಗಳನ್ನು ಉಚಿತವಾಗಿ ಕೊಡುವ ಕಾರ್ಯಕ್ರಮ ರೂಪಿಸುವುದು ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕು ಪ್ರಥಮವಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಯನ್ನ ಸದುಪಯೋಗ ಮಾಡಿಕೊಳ್ಳುವ ಮೂಲಕ ಇದುವರೆಗೂ 600 ಮಂದಿಗೆ ಉಚಿತ ಶ್ರವಣ ಸಾಧನಗಳನ್ನು ನೀಡಲಾಗಿದೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಭಾರತ ಸರ್ಕಾರದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಮುಂಬೈನ ಅಖಿಲ ಭಾರತೀಯ ವಾಕ್ ಮತ್ತು ಶ್ರವಣದೋಷ ಸಂಸ್ಥೆ, ಪಟ್ಟಣದ Inner Wheel Club, Lions Sunrise ಸೇವಾ ಸಂಸ್ಥೆ ಸಹಯೋಗದಲ್ಲಿ ಆಯೋಜಿಸಿದ್ದ ಶ್ರವಣದೋಷ ಪರೀಕ್ಷೆ ಹಾಗೂ ಶ್ರವಣ ಸಾಧನಗಳ ವಿತರಣಾ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇದು ಭಾರತ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಅದೆಷ್ಟೋ ಯೋಜನೆಗಳು ತಿಳಿಯದೆ ಜನಸಾಮಾನ್ಯರಿಗೆ ತಿಳಿಯದಿರುವ ದಿನಗಳಲ್ಲಿ ತಾಲೂಕಿನ ಶ್ರವಣ ದೋಷಿತರಿಗೆ ನೆರವಾಗಲೆಂದು ಈ ಶಿಬಿರವನ್ನು ತಾಲೂಕಿನಲ್ಲಿ ಎರಡನೇ ಬಾರಿಗೆ ನಡೆಸಲಾಗುತ್ತಿದೆ. ಕಳೆದ 2 ವರ್ಷಗಳ ಹಿಂದೆ ನಡೆದ ಶಿಬಿರದಲ್ಲಿ 300 ಮಂದಿಗೆ ಶ್ರವಣ ಸಾಧನವನ್ನು ಅಳವಡಿಸಲಾಗಿತ್ತು. ಈ ಬಾರಿಯೂ ನೆರೆಹೊರೆಯ ತಾಲೂಕಿನಿಂದ ಆಗಮಿಸಿರುವ ಫಲಾನುಭವಿಗಳು ಸೇರಿ 300 ಮಂದಿಗೆ ಸಾಧನವನ್ನು ಅಳವಡಿಸಲಾಗಿದೆ ಎಂದರು. ಪ್ರತಿ ಶ್ರವಣ ಸಾಧನದ ಬೆಲೆ 25ರಿಂದ 40 ಸಾವಿರ ರು ಆಗುತ್ತದೆ. ಇದನ್ನ ಉಚಿತವಾಗಿ ನೀಡಲಾಗುತ್ತಿದೆ. ಸಾಧನ ಅಳವಡಿಸಿಕೊಂಡವರಿಗೆ ಕಿವಿ ಚೆನ್ನಾಗಿ ಕೇಳಿಸುತ್ತಿದೆ. ಎಲ್ಲಿಯೂ ಇದುವರೆಗೂ ಸಾಧನದ ದೋಷಗಳು ವರದಿಯಾಗಿಲ್ಲ. ಮುಂದಿನ ವರ್ಷ ನಡೆಯುವ ಶಿಬಿರವನ್ನು ಕೇಂದ್ರ ಮಂತ್ರಿಗಳಾದ HD Kumaraswamy ಅವರನ್ನ ಕರೆಸಿ ಆಯೋಜಿಸಲಾಗುವುದು. 2 ವರ್ಷದ ಹಿಂದೆ ಸಾಧನ ಅಳವಡಿಸಿಕೊಂಡಿರುವವರು ಮುಂದಿನ ವರ್ಷದ ಶಿಬಿರದಲ್ಲಿ ಬದಲಾಯಿಸಿಕೊಳ್ಳಬಹುದೆಂದರು.
ಹಲ್ಲು ನೋವು ಬಂದರೆ ಕಷ್ಟ, ಹೊಟ್ಟೆ ನೋವು ಬಂದರೆ ಕಷ್ಟ, ಕಿಡ್ನಿ ಸಮಸ್ಯೆ ಬಂದರೆ ಏನೇನಾಗ್ತದೆ ಗೊತ್ತಿದೆ, ಲಿವರ್ ಪ್ರಾಬ್ಲಮ್ ಏನೇನಾಗುತ್ತೆ ಗೊತ್ತಿದೆ. ಪ್ರತಿಯೊಂದು ಅಂಗಾಂಗಗಳನ್ನು ಸುಧಾರಿಸ್ಕೊಂಡು ಒಂದು ಗುಣಮಟ್ಟದ ಆರೋಗ್ಯವನ್ನು ಇಟ್ಕೊಳ್ಳುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಹುಟ್ಟಿದ ಮೇಲೆ ಹೋಗಲೇಬೇಕು. ಇರುವಂಥ ದಿನಗಳಲ್ಲಿ ಆರೋಗ್ಯಪೂರ್ಣವಾಗಿರುವಂಥ ಒಂದು ವ್ಯವಸ್ಥೆಗೆ ನಾವು ಅವಕಾಶವನ್ನು ಮಾಡಿಕೊಡ್ಬೇಕು. ಇವತ್ತು ರಾಜ್ಯ ಕೇಂದ್ರ ಸರ್ಕಾರಗಳು ಹೆಚ್ಚಿನ ಹಣವನ್ನು ವ್ಯಯ ಮಾಡ್ತದೆ. ಇವತ್ತು ಭಾರತ ಸರ್ಕಾರಕ್ಕೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕೀಮ್ ಯಾರಿಗೂ ಗೊತ್ತಿದ್ದಿಲ್ಲ. ಕಳೆದ 2 ವರ್ಷದಲ್ಲಿ ಬಹುಶಃ ನನ್ನ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಬಹುಶಃ ನಾನೇ ಫಸ್ಟು, ಬಹುಶಃ ಇದು ರೂರಲ್ ಸೈಡಿಂದ ಬಂದಿರೋ ಸುಮ್ಮನೆ ಗೊತ್ತಿರೋದಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುಕ್ತವಾಗಿ ಇಲ್ಲಿ ಅವಕಾಶ ಆಯಿತು. ಇವತ್ತು ಎರಡನೇ ಹಂತದಲ್ಲಿ ಮಾಡಿದ್ದೇವೆ. 3 ವರ್ಷ ಕಳೆದ ನಂತರ ಹಿಂದೆ ಏನು ಪಡ್ಕೊಂಡಿದ್ದೀರಿ ಅವ್ರಿಗೆ ರೀಪ್ಲೇಸ್ ಮಾಡ್ಕೊಳ್ಳೋಕ್ಕೂ ಹೊಸ ಸಾಧನಗಳನ್ನು ಕೊಡ್ತಕ್ಕಂಥದ್ದಕ್ಕೂ ಕೂಡ ಅವಕಾಶ ಇದೆ. ಅದನ್ನು ಇದೇ ಥರ ಇಲ್ಲಿ ಕರೆಸಿ ಅವರಿಂದ ವಿತರಣೆ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದ್ಸಲ ಒಳಗೆ ಸುಮ್ಮನೆ ಮುಂದೆ ಯಾವಾಗಲೂ ಉದಾಹರಣೆ ಹೇಳಿವೆ, ನಿಮ್ಮ ಮೀಡಿಯಾದಿಂದ ಬಂದಿದ್ದೀರಿ, ಆಲೂರಿಂದ ಬಂದಿದ್ದೀರಿ, ಹೊಳೆನರಸೀಪುರದಿಂದ ಬಂದಿದ್ದೀರಿ, ತಿಪ್ಟೂರಿಂದನೂ ಕೂಡ ಏನು ತೊಂದರೆ ಇಲ್ಲ, ಅದು ನಮ್ಮ ನೈಬರ್ ತಾಲೂಕೇನೆ. ಮುಂದಕ್ಕೂ ಕೂಡ ಈ ಯೋಜನೆ ಮುಂದುವರಿಸ್ತಕ್ಕಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ. ಈ ಮೂಲಕ ನಾನು ಕೇಂದ್ರ ಸರ್ಕಾರಕ್ಕೂ ಕೂಡ ನಾನು ಮನವಿ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ಏನು ಕಳೆದ ಸಾಲಿನಲ್ಲಿ ಒಂದು ಗುಣಮಟ್ಟದ ಸಾಧನ ಇವತ್ತು ವಿತರಣೆಯಾಗಿದೆ, ಈ ಹಂತದಲ್ಲೂ ಕೂಡ ಇವತ್ತು ವಿತರಣೆ ಆಗ್ತಾ ಇದೆ. ಇದೇ ಗುಣಮಟ್ಟವನ್ನು ಕಾಪಾಡ್ಕೊಳ್ಳಿಕ್ಕೆ ಕೇಂದ್ರ ಸರ್ಕಾರ ಕೂಡ ಸಹಕಾರವನ್ನು ನೀಡಬೇಕು ಅಂತ ನಾನು ಈ ಮೂಲಕ.
ಮುಂಬೈನ ಅಖಿಲ ಭಾರತೀಯ ವಾಕ್ ಮತ್ತು ಶ್ರವಣದೋಷ ಸಂಸ್ಥೆಯ ಯೋಗರಾಜ್ ಗೌಡ ಮಾತನಾಡಿ, ವಿಕಲಚೇತನರು, ಅಂಗವಿಕಲರು ಅವರಲ್ಲಿ ಎಲ್ಲರಿಗಿಂತ ವಿಶೇಷವಾದ ಗುಣವಿರುತ್ತದೆ. ಅದಕ್ಕೆ ಅವರನ್ನ ವಿಶೇಷ ಚೇತನರು ಎಂದು ಕರೆಯಲಾಗುತ್ತದೆ. ವಿಶೇಷ ಚೇತನರನ್ನ ಸಮಾಜ, ಸಂಸ್ಥೆಗಳು, ಸರ್ಕಾರ ಪ್ರೋತ್ಸಾಹಿಸುವ ಕೆಲಸ ಮಾಡಿದರೆ ಅವರು ಎಲ್ಲರಂತೆ ಬದುಕಿ ಸಾಧಕರಾಗುತ್ತಾರೆ. ಕೇಂದ್ರ ಸರ್ಕಾರ ಇಂಥವರ ಸಬಲೀಕರಣಕ್ಕೆ ಸಾಕಷ್ಟು ಹಣವನ್ನ ವಿನಿಯೋಗಿಸುತ್ತಿದೆ. ಶ್ರವಣದೋಷ ಇರುವ ಜನರ ಕಾಳಜಿಯಿಂದಾಗಿ ಇದರ ಲಾಭವನ್ನ ಇಲ್ಲಿನ ಶಾಸಕರು ಸದ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಎಷ್ಟೇ ಜನರಿದ್ದರೂ ಎಲ್ಲರಿಗೂ ಪರೀಕ್ಷೆಯನ್ನ ನಡೆಸಿ ಸಾಧನವನ್ನ ಅಳವಡಿಸಲು ನಾವು ಬದ್ಧ. ಸಾಧನವಿಲ್ಲವೆಂದು ಯಾರೂ ಬರಿಗೈಲಿ ಹೋಗಬಾರದೆಂಬುದು ನಮ್ಮ ಆಶಯವಾಗಿದೆ ಎಂದರು. ಈ ವೇಳೆ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಮಹೇಶ್ ಮಾತನಾಡಿದರು. ಇಎನ್ಟಿ ತಜ್ಞ ಡಾಕ್ಟರ್ ಯೋಗೇಶ್, ಲಯನ್ಸ್ ಸೇವಾ ಸಂಸ್ಥೆಯ ಅಧ್ಯಕ್ಷ ಎ ಗಿರೀಶ್, ವಿಶೇಷ ಚೇತನ ಸಬಲೀಕರಣ ಇಲಾಖೆಯ ಸುಬ್ರಹ್ಮಣ್ಯ ಸೇರಿ ಇತರರು ಇದ್ದರು.
ಗೌರ್ಮೆಂಟ್ ಆಫ್ ಇಂಡಿಯಾ ಮೋದಿ ಸರ್ಕಾರ ಬಂದ್ಮೇಲೆ ಅವರೊಂದು ಜಾರಿ ಮಾಡಿದ್ದಾರೆ, ಯಾರಿಗೂ ಅಂಗವಿಕಲ ಕರಿಬೇಡ್ದು, ವಿಶೇಷ ಚೇತನ. ವಿಶೇಷ ಚೇತನ ಅಂದ್ರೆ ಏನು ಅಂತ ಗೊತ್ತಲ್ಲ ನಿಮ್ಗೆ? ಎಲ್ಲರಲ್ಲೂ ಒಂದು ಶಕ್ತಿ ಇರುತ್ತೆ, ಇವರಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ. ಆದ್ರೆ ನಮ್ ಸಪೋರ್ಟ್ ಅವ್ರಿಗೆ ಬೇಕು ಅಷ್ಟೇ.
ನಾವ್ ಯಾವಾಗ್ಲೂ ಈಗ ನನ್ ಖುಷಿ ಏನಂದ್ರೆ, ಇಲ್ಲಿ ಶ್ರವಣ ಹಿಯರಿಂಗ್ ಏಡ್ ತಗೊಳಕ್ ಬಂದಿರೋದು ಒಬ್ರು ಇರ್ಬೇಕು, ಅವ್ರ ಜೊತೆ ಇಬ್ಬಿಬ್ರು ಬಂದಿದಾರಲ್ಲ, ಅವ್ರು ನಾನು ಹೃದಯಪೂರ್ವಕವಾಗಿ thanks ಅಂತ ಹೇಳ್ತೀನಿ. ಪಾಪ ಅವ್ರಿಗಾಗಿ ನಿಂತ್ಕೊಂಡು ಕಾದಿ ಅವ್ರ ಮಷಿನ್ ಕೊಡ್ಸಿ ಪೇಷನ್ಸ್ ಆಗಿ ತಗೊಳ್ತಾರಲ್ಲ, ಅದಕ್ಕೆ ಒಪ್ಕೋತೀನಿ. ಹೋದ್ ಸಲ ಹಿಯರಿಂಗ್ ಏಡ್ ಡಿಸ್ಟ್ರಿಬ್ಯೂಟ್ ಮಾಡಿದೆ 2 ವರ್ಷದ ಮುಂದೆ. ನನ್ಗೊಂದ್ ಖುಷಿ ಏನಾಯ್ತು ಅಂದ್ರೆ ನನ್ಗೆ ಹೇಳ್ತೀನಿ ಎಕ್ಸಾಂಪಲ್, ಹಿಯರಿಂಗ್ ಏಡ್ ಡಿಸ್ಟ್ರಿಬ್ಯೂಟ್ ಮಾಡಿದೆ, ಅವ್ರು VRW ಅವ್ರು ಇದ್ದಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಇಲ್ಲಿಗ ನಾನು ಹೊರಗಡೆ ಹೋದೆ ಒಂದು ಟೀ ಕುಡಿಯೋಣ ಅಂತ, ಆ ಅಣ್ಣವ್ರು ಅಲ್ಲಿಂದ ಓಡ್ ಬಂದಿ, ಅಣ್ಣ ಕಿವಿ ಕೇಳಿಸ್ತಾ ಇದೆ ಕಣಣ್ಣ, ಎಳ್ನೀರ್ ಕುಡಿತೀರಾ, ಏನ್ ಕುಡಿತೀರಾ, ಜ್ಯೂಸ್ ನಾನು ಕನ್ಸಿಡರ್ ಆಯ್ತು, ಅಣ್ಣ ಯಾರು ನೀವು, ಅಣ್ಣ ನೀವು ಮಷಿನ್ ಕೊಟ್ರಲ್ಲ ನೋಡಿ ಅಣ್ಣ, ಇಷ್ಟು ದಿವಸ ನನಗೆ ಕೇಳ್ತಿರ್ಲಿಲ್ಲ, ಅದು ನನಗೆ ಸಂತೋಷ. ಯಾವ ದುಡ್ಡು ಬೇಡ ಏನು ಬೇಡ, ಜನಗಳು ಒಂದು ಮಾತು ಹೇಳ್ತಾರಲ್ಲ, ಅಣ್ಣ ನೀವು ಸೇವೆ ಮಾಡಿದ್ದೀರಾ ಅಷ್ಟೇ ಸಾಕು, ಅದೇ ಸಂತೋಷ. ಇದು ಹೇಳೋದ್ ಉದ್ದೇಶ ಏನು ಅಂದ್ರೆ, ಎಲ್ಲರೂ ತಿಳ್ಕೊಳ್ತಾ ಇರ್ತಾರೆ, ಅಯ್ಯೋ ಇವ್ರೇನೋ MLA sir ಜೊತೆ ಕೂತ್ಕೊಂಡು ಫೋಟೋ ತೆಗಿಸ್ತಾ ಇದ್ರೆ, ಆ ರೀತಿ ನನ್ಗೆ ಏನ್ ಇಂಟ್ರೆಸ್ಟ್.
ಪಟ್ಟಣದಲ್ಲಿನ ಕೋಟೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮಠದಲ್ಲಿ ಶ್ರೀ ಗುರುರಾಯರ 353ನೇ ಆರಾಧನಾ ಮಹೋತ್ಸವದ ಸಲುವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಬುಧವಾರದಂದು ಮಧ್ಯಾರಾಧನೆಯು ಅತ್ಯಂತ ಭಕ್ತಿಪೂರ್ವಕವಾಗಿ ನಡೆಯಿತು. ರಾಯರ ಮಠಕ್ಕೆ ತಾಲೂಕಿನ ವಿವಿಧೆಡೆಗಳಿಂದ ಭಕ್ತರು ಸಮೂಹವಾಗಿ ಆಗಮಿಸಿ ಗುರುದರ್ಶನ ಪಡೆದರು. ಮಠದಲ್ಲಿ ಅಲಂಕೃತವಾಗಿದ್ದ ಬೃಂದಾವನ ಭಕ್ತರ ಮನಸೂರೆಗೊಂಡಿತು. ರಾಯರ 356ನೇ ಆರಾಧನಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಮುಂಜಾನೆ ಮಧ್ಯಾರಾಧನೆಯ ನಿಮಿತ್ತ ಉಷಾಕಾಲ ಪೂಜೆ, ಪಂಚಾಮೃತ ಅಭಿಷೇಕ ಮತ್ತು ರಾಯರ ಪಾದಪೂಜೆ ಹಾಗೂ ಬೃಂದಾವನಕ್ಕೆ ಹೂವಿನ ಅಲಂಕಾರ ನೆರವೇರಿತು. ಜೊತೆಯಲ್ಲಿ ಅಲಂಕಾರ ಪಂಕ್ತಿಯ ಬ್ರಾಹ್ಮಣ ಪೂಜೆ ಮತ್ತು ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ಮಧ್ಯಾರಾಧನೆಯಲ್ಲಿ ಪಾಲ್ಗೊಂಡ ಭಕ್ತಾದಿಗಳಿಗೆ ನಿರಂತರವಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ರಾಯರ ಮಠದಲ್ಲಿ ಸಂಜೆ ಕುಮಾರಸ್ವಾಮಿ ವಗರಹಳ್ಳಿ, ಡೋಲ್ ಯೋಗ ನರಸಿಂಹ, ತೆಂಗಿನ ಭಾಗ ಮತ್ತು ತಂಡದವರಿಂದ ಸ್ಯಾಕ್ಸೋಫೋನ್ ಜುಗಲ್ಬಂದಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶ್ರೀಮಠಕ್ಕೆ ಭಕ್ತರು ಶ್ರದ್ಧಾಪೂರ್ವಕವಾಗಿ ನಮನ ಸಲ್ಲಿಸಿ ಗುರುಗಳ ದರ್ಶನವನ್ನ ಪಡೆದರು. ಸಾಹಿತಿಗಳು, ಸಮಾಜದ ಚಿಂತಕರು ಆದ ತಾಲೂಕಿನ ಹೊನ್ನಶೆಟ್ಟಿಹಳ್ಳಿ ಗಿರಿರಾಜ್ರವರು ಬರೆದಿರುವ ಭುವನ ಭಾಗ್ಯ ಕಾದಂಬರಿಯ ಲೋಕಾರ್ಪಣೆ ಕಾರ್ಯವು ಸೋಮವಾರದಂದು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ನಡೆಯಿತು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮೀನಾಕ್ಷಿ ಗಿರಿರಾಜ್ ಟ್ರಸ್ಟ್, ಮನುಜಮತ ವೇದಿಕೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಇವರುಗಳ ಸಹಯೋಗದಲ್ಲಿ ನಡೆದ ಸಮಾರಂಭದಲ್ಲಿ ಸಾಹಿತಿ ಹೊನ್ನಶೆಟ್ಟಿಹಳ್ಳಿ ಗಿರಿರಾಜ್ರವರ ಭುವನಭಾಗ್ಯ ಕಾದಂಬರಿಯನ್ನ ಡಿವೈಎಸ್ಪಿ ಪಿ ರವಿಪ್ರಸಾದ್ ರವರು ಲೋಕಾರ್ಪಣೆಗೊಳಿಸಿದರು.
ಲೋಕಾರ್ಪಣೆಗೊಳಿಸಿ ತದನಂತರ ಮಾತನಾಡಿದ ಅವರು, ಕಾಲೇಜು ವಿದ್ಯಾರ್ಥಿಗಳು ತಮ್ಮ ಪಠ್ಯದ ಜೊತೆಗೆ ಸಾಹಿತ್ಯ ಓದುವುದನ್ನು ರೂಢಿಸಿಕೊಳ್ಳಬೇಕು. ಪತ್ರಿಕೆಗಳಲ್ಲಿ ಎಡಿಟೋರಿಯಲ್ ಓದುವುದರಿಂದ ಪ್ರಸಕ್ತ ವಿದ್ಯಮಾನಗಳು ತಿಳಿಯುತ್ತವೆ. ದಿನಕ್ಕೊಂದು ಗಂಟೆಯಾದರೂ ತಮ್ಮ ಕಾಲೇಜಿನ ಗ್ರಂಥಾಲಯವನ್ನು ಬಳಕೆ ಮಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಇನ್ನು ಇದೇ ಸಮಾರಂಭದಲ್ಲಿ ನಾಗಮಂಗಲದ ಹೊನ್ನಾವರ ಪುಟ್ಟರಾಜುರವರ ಸಮಾಜ ಸೇವೆಯನ್ನ ಪರಿಗಣಿಸಿ ಅವರಿಗೆ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಆಯೋಜಕರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಇಂದಿನಿಂದ ವಿದ್ಯಾರ್ಥಿಗಳು ಮನಸ್ಸನ್ನ ಚಂಚಲತೆಯಿಂದ ಕೂಡದೆ ಸಾಧನೆ ಮಾಡುವ ಮನಸ್ಥಿತಿ ಕಡಿಮೆಯಾಗಿದೆ. ಜಗತ್ತಿನಲ್ಲಿ ಹುಟ್ಟು ಸಿಕ್ಕಿರುವುದೇ ಭಾಗ್ಯ. ಆ ಹುಟ್ಟನ್ನ ಸಾರ್ಥಕಪಡಿಸಿಕೊಳ್ಳಬೇಕು. ಸಮಾಜದ ಕಷ್ಟ ನೋವುಗಳಿಗೆ ಮಿಡಿಯುವ ಮನಸ್ಸನ್ನ ಹೊಂದಬೇಕು. ಹುಟ್ಟು ಸಾವಿನ ನಡುವೆ ನಾಲ್ಕು ಮಂದಿಗೆ ಸಹಾಯ ಮಾಡುವುದನ್ನ ಮೈಗೂಡಿಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಸಮಾರಂಭದಲ್ಲಿ ಕಾಲೇಜಿನ ಪ್ರಾಂಶುಪಾಲ ಎಸ್ಎಚ್ ಗಂಗೇಗೌಡ, ಚರ್ಮ ಕೈಗಾರಿಕೆಯ ಅಭಿವೃದ್ಧಿ ನಿಗಮದ ಜಿಲ್ಲಾ ಸಂಯೋಜಕ ದಿನೇಶ್, ಸಾಹಿತಿ ಹೊನ್ನಶೆಟ್ಟಿಹಳ್ಳಿ ಗಿರಿರಾಜ್ ಮತ್ತು ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳಿನಹಳ್ಳಿ ಸೇರಿ ಇತರರು ಇದ್ದರು.
ವ್ಯಕ್ತಿಯನ್ನು ಕರ್ಕೊಂಬಂದು ಹಾಸನ ಜಿಲ್ಲೆಯಲ್ಲಿ ನನ್ನ ಕೂರಿಸಿ ಸನ್ಮಾನ ಮಾಡ್ತಾ ಇದ್ದಾರೆ. ನನಗೆ ತುಂಬ ಖುಷಿ ಆಗ್ತಿದೆ. ಈ ಸನ್ಮಾನಕ್ಕಿಂತ ನನಗೆ ಬಹಳ ಅತಿ ಹೆಚ್ಚು ಖುಷಿ ಆಗ್ತಿದ್ದು ಏನು ಗೊತ್ತಾ? ನಾನು ತುಂಬ ಅಪ್ಸೆಟ್ ಆಗಿಬಿಟ್ಟೆ. ನಾನು ತುಂಬ ಪ್ಲ್ಯಾನ್ ಮಾಡ್ಕೊಂಡು ರಾತ್ರಿ 3 ಗಂಟೆ ಮಲಿಕೋತೀನಿ. ನಿಮ್ಮ ಮಕ್ಕಳ ಜೊತೆ ಮಾತಾಡೋಕ್ಕೋಸ್ಕರ ನಾನು ಪ್ಲ್ಯಾನ್ ಮಾಡ್ತೀನಿ. ನೀವು ಯಾರು ಕೇಳಿಸ್ಕೊಳ್ಳೋಕ್ಕೆ ತಯಾರಿರೋದಿಲ್ಲ. ಎಷ್ಟು ಜನ ನಿಮ್ಮ ಶಿಕ್ಷಕರು ಮಾತಾಡಿದ್ರು, ನೀವೆಲ್ಲ ನೀವೇ ಜಡೆ ಬಾಚ್ಕೋತಾ ಇದ್ದಾರೆ, ಒಬ್ಬೊಬ್ಬರು ಮಾತಾಡ್ತಿದ್ದೀರಿ. ಸದ್ಗುಣಗಳನ್ನು ಬೆಳೆಸ್ಕೊಳ್ಳಿ. ಈ ಜಗತ್ತಲ್ಲಿ ಹುಟ್ಟಿರೋದೇ ನಿಮ್ಮದು ಒಂದು ಭಾಗ್ಯ. ಆ ಹುಟ್ಟನ್ನು ಸಾರ್ಥಕ ಮಾಡ್ಕೊಳ್ಳಿ. ನಿಮ್ಮ ಶಿಕ್ಷಕರು ಮಾತಾಡ್ತಿದ್ರು ನೀವು ಕೇಳಿಸ್ಕೊಳಕ್ ತಯಾರಿಲ್ಲ, ನೀವು ನೀವು ಮಾತಾಡ್ತಾ ಇದ್ದೀರಿ. ನಾನು 3 ಗಂಟೆ ಗಂಟ ಮಲಿಕೋತೀನಿ, 3 ಗಂಟೆ ರಾತ್ರಿ ಗಂಟ ಕೇವಲ ವಿದ್ಯಾರ್ಥಿಗಳ ಜೊತೆ ನಾನು ಮಾತಾಡಬೇಕು, ನನ್ನ ಭಾವನೆಯನ್ನು ಹಂಚ್ಕೋಬೇಕು. ಸಹಾಯ ಅಂದರೆ ಏನು, ಏನಕ್ಕೆ ಸಹಾಯ ಮಾಡಬೇಕು, ಸಮಾಜ ಸೇವೆಯನ್ನು ನನಗಿಂತ ಕಷ್ಟದಲ್ಲಿರೋರಿಗೆ ನಾನು ಯಾಕೆ ಸ್ಪಂದಿಸಬೇಕು, ಯಾವ ವಸ್ತುವನ್ನು ನಾನು ಮುಂದೆ ಇಟ್ಟುಕೊಂಡು ಆ ಸಹಾಯವನ್ನು ಮಾಡ್ತಿದ್ದೀನಿ. ಸಾವು ಒಂದು ದಿವಸ ನಾನು ಸತ್ತೋಗ್ತೀನಿ, ಈ ಲೋಕವನ್ನು ಬಿಟ್ಟು ಹೋಗ್ಬಿಡ್ತೀನಿ. ಆ ಮಧ್ಯದಲ್ಲಿ ಸಾಧ್ಯವಾದರೆ, ನನ್ನ ತಂದೆ ನನಗೆ ವಿದ್ಯೆಯನ್ನು ಬಿಟ್ಟರೆ ಬೇರೆ ಆಸ್ತಿ ಏನೂ ಕೊಟ್ಟಿಲ್ಲ, ಸಾಧ್ಯವಾದರೆ 4 ಜನಕ್ಕೆ ಸಹಾಯ ಮಾಡಬೇಕು. ಇದು ನನ್ನ ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ, ಮನುಷ್ಯ ತಪ್ಪುಗಳನ್ನು ಮಾಡೋದನ್ನು ಕಂಟ್ರೋಲ್ ಹೇಗೆ ಮಾಡ್ಕೋಬೇಕು, ಅದಕ್ಕೆ ಯಾವ ವಸ್ತುವನ್ನು ನನ್ನ ಮೈಗೂಡಿಸ್ಕೋಬೇಕು.
ಶಿಕ್ಷಣದ ಜೊತೆಯಲ್ಲಿ ದೈಹಿಕ ಶಿಕ್ಷಣಕ್ಕೆ ದಿನದಲ್ಲಿ 1 ಗಂಟೆಯನ್ನ ಶಿಕ್ಷಕರು ಮೀಸಲಿಡುವ ಮೂಲಕ ಮಕ್ಕಳನ್ನ ಕ್ರೀಡೆಯಲ್ಲಿ ಹೆಚ್ಚು ತೊಡಗಿಸಿ ಸೂಕ್ತ ತರಬೇತಿ ನೀಡುವ ಮೂಲಕ ಅವರನ್ನ ಕ್ರೀಡಾ ಸಾಧಕರನ್ನಾಗಿಸಬೇಕೆಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಮಂಗಳವಾರದಂದು ಹಿರೇಸಾವೆಯಲ್ಲಿ ಹೇಳಿದರು.
ತಾಲೂಕಿನ ಹಿರಿಸಾವೆ ಹೋಬಳಿಯಲ್ಲಿನ ಎನ್ ಗಂಗಾಧರ್ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ ಹೋಬಳಿ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಶಿಕ್ಷಣದ ಜೊತೆಯಲ್ಲಿ ದೈಹಿಕ ಶಿಕ್ಷಣವು ಬಹಳ ಮುಖ್ಯವಾಗಿದೆ. ಸರ್ಕಾರವು ವಿದ್ಯಾರ್ಥಿಗಳ ಆಧಾರದ ಮೇಲೆ ದೈಹಿಕ ಶಿಕ್ಷಣ ಶಿಕ್ಷಕರನ್ನ ನೀಡುತ್ತಿದೆ. ಹಿರಿಸಾವೆ ಹೋಬಳಿಯಲ್ಲಿ ದೇವರಾಜು ಎಂಬ ಒಬ್ಬರೇ ದೈಹಿಕ ಶಿಕ್ಷಣ ಶಿಕ್ಷಕರು ಇದ್ದಾರೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕು. ಆಟದಲ್ಲಿ ಗೆಲುವು ಸೋಲು ಸಾಮಾನ್ಯ, ಆದರೂ ಕ್ರೀಡೆಯಲ್ಲಿ ಮಕ್ಕಳು ಭಾಗವಹಿಸಬೇಕೆಂದರು. ಶಿಕ್ಷಣ ಇಲಾಖೆಯ ಬಿಆರ್ಸಿ ಅನಿಲ್ ರವರು ಮಾತನಾಡಿ, ದೈಹಿಕ ಕಸರತ್ತು ಇಲ್ಲದೆ ಮಕ್ಕಳು ಸದೃಢವಾಗುವುದಿಲ್ಲ. ಪೋಷಕರು ಮಕ್ಕಳಿಗೆ ಮನೆ ಕೆಲಸಗಳನ್ನು ಮಾಡಿಸುವ ಮೂಲಕ ಉತ್ತಮ ಆರೋಗ್ಯವಂತ ಪ್ರಜೆಯಾಗಿ ಬೆಳೆಸಬೇಕೆಂದರು. ಹೋಬಳಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಪ್ರಮೋದ್ ಮಾತನಾಡಿ, ಒಲಿಂಪಿಕ್ನಲ್ಲಿ ಚಿನ್ನದ ಪದಕ ಗೆಲ್ಲಲು ಆಗಲಿಲ್ಲ. ಇದಕ್ಕೆ ಕಾರಣ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಮಕ್ಕಳಿಗೆ, ಕ್ರೀಡಾಪಟುಗಳಿಗೆ ತರಬೇತಿ, ಪ್ರೋತ್ಸಾಹ ನೀಡುತ್ತಿಲ್ಲವೆಂದರು. ಶಿಕ್ಷಣ ಸಂಯೋಜಕ ಎಸ್ ಶ್ರೀನಿವಾಸ್, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಅಂಬಿಕಾ ರಾಮಕೃಷ್ಣ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ರವಿಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಲೇಂದ್ರ, ಆಯರಹಳ್ಳಿ ಪ್ರಭಾಕರ್ ಮಾತನಾಡಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ H A Boranna, PDO KG Satish, PACCB ಅಧ್ಯಕ್ಷ ಗಣೇಶಾಚಾರ್ಯರವರು ಕ್ರೀಡಾ ಜ್ಯೋತಿಯನ್ನು ಸ್ವೀಕರಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬಿಸಿ ಕಿರಣ್, ಶ್ರೀಧರ್, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಎಲ್ಲ ಶಾಲೆಯ ಮುಖ್ಯ ಶಿಕ್ಷಕರು, ಹೋಬಳಿಯ ಸಿಆರ್ಪಿಗಳು, ಶಿಕ್ಷಕರ ಸಂಘದ ಕೆ ಮಂಜೇಗೌಡ, ಬಿಎನ್ ಚಿಕ್ಕೇಗೌಡ, ಭಾರತಿ, ಹಿರಿಯಣ್ಣ ಸೇರಿದಂತೆ ಪದಾಧಿಕಾರಿಗಳು, ಎಸ್ಡಿಎಂಸಿ ಅಧ್ಯಕ್ಷರುಗಳು ಭಾಗವಹಿಸಿದ್ದರು. ಇನ್ನು ಕ್ರೀಡಾಕೂಟದಲ್ಲಿ ಹಿರಿಸಾವೆ ಹೋಬಳಿಯ 26 ಹಿರಿಯ ಪ್ರಾಥಮಿಕ ಶಾಲೆಗಳು, 400 ಬಾಲಕರು, ಬಾಲಕಿಯರು ಭಾಗವಹಿಸಿದರು. ಎಲ್ಲರ ಸಹಕಾರದಿಂದ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಿತೆಂದು ಹೋಬಳಿಯ ಶಿಕ್ಷಣ ಸಂಯೋಜಕ ಎಸ್ ಶ್ರೀನಿವಾಸ್ ತಿಳಿಸಿದರು.
ಶಿಕ್ಷಣದ ಜೊತೆಗೆ ಶಿಕ್ಷಣಕ್ಕೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ನಮ್ಮ ದೈಹಿಕ ಶಿಕ್ಷಣಕ್ಕೂ ಕೂಡ ಆದ್ಯತೆ ಕೊಡಬೇಕು ಅಂತ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತಿನ ವಿದ್ಯಾರ್ಥಿಗಳೇ ಮುಂದಿನ ಈ ದೇಶದ ಸತ್ಪ್ರಜೆಗಳು. ಉತ್ತಮವಾದಂಥ ನಡವಳಿಕೆಗಳನ್ನು ರೂಪಿಸ್ಕೊಂಡು, ಓದೋ ಕಾಲ ಕೂಡಿ ಬರಲ್ಲ, ಇರುವಂಥ ಸಮಯವನ್ನ ಸರಿಯಾಗಿ ತಾವೆಲ್ಲರೂ ಕೂಡ ಸದ್ಬಳಕೆಯನ್ನ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಕ್ರೀಡಾಕೂಟಕ್ಕೆ ಒಂದು ಶುಭ ಹಾರೈಕೆ.
ರೀತಿಯಾದಂತಹ ದೈಹಿಕವಾದಂತಹ ಶಕ್ತಿನೂ ಸಹ ಅವರಲ್ಲಿಲ್ಲ. ಈಗ ನಾವು ಒಂದು ರೌಂಡ್ ಅನ್ನ ಮಕ್ಕಳು ಓಡಿದಂತವ್ರು ಎರಡನೇ ರೌಂಡ್ ಗಾಲಿ ತುಂಬಾ ಅಶಕ್ತತೆಯನ್ನ ಕಾಣುವಂತ ಸ್ಥಿತಿ ನಮ್ಮ ಮಕ್ಕಳಿಗೆ ಇದೆ. ಅಂದ್ರೆ ಇವತ್ತು ಪೋಷಕರಿರ್ಬೋದು ಅಥವಾ ಶಾಲೆಯಲ್ಲಿ ಆ ರೀತಿಯಾದಂತಹ ದೈಹಿಕ ಶ್ರಮವನ್ನ, ಕಸರತ್ತನ್ನ ನಾವು ಮಾಡಿಸ್ತಿಲ್ಲ. ಸೊ ಇವತ್ತಿನ ಒಲಿಂಪಿಕ್ ಸಾಧನೆಯನ್ನ ನಾವು ನೋಡಿದಾಗ ಸುಮಾರು 140 ಕೋಟಿ ಇರುವಂತಹ ನಮ್ಮ ಜನಸಂಖ್ಯೆಗೆ ತಕ್ಕಂತೆ ಕೇವಲ 6 ಪದಕಗಳನ್ನ ನಾವು ಗೆಲ್ತೀವಿ ಅಂದ್ರೆ, ನಾವು ಗ್ರಾಮೀಣ ಪ್ರದೇಶ ಅಥವಾ ಸ್ಥಳೀಯ ಮಟ್ಟದಲ್ಲಿ ಕ್ರೀಡೆ ಅಥವಾ ಈ ಒಂದು ದೈಹಿಕವಾದಂತಹ ಶ್ರಮವನ್ನ ಮಕ್ಕಳಲ್ಲಿ ನಾವು ಕಲಿಸ್ತಿಲ್ಲ. ಸೊ ಹಾಗಾಗಿ ನಾವು ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕಗಳನ್ನ ಗೆಲ್ಕೆ ನಮಗೆ ತೊಡಕಾಗ್ತಿದೆ. ಅದೇ ರೀತಿ ಇಲಾಖೆಯರು ಸಹ ಅದರಲ್ಲಿ ಶಾಲಾ ಕಾಲೇಜುಗಳಿಗೆ, ಶಾಲೆಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರ ನೇಮಕಾತಿಗಳು ಅಥವಾ ಈ ರೀತಿಯಾದಂತಹ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ರೆ ಮುಂದೊಂದು ದಿನ ನಮ್ಮ ಭಾರತ ಇಡೀ ವಿಶ್ವಮಟ್ಟದಲ್ಲಿ ಉತ್ತಮವಾದಂತಹ
ಮಾಡ್ಕೊಳ್ಳೇಬೇಕು. ಇವತ್ತು ಓಡೋದಾಗಲಿ, ದೈಹಿಕ ಯಾವ ಡಾಕ್ಟ್ರ್ ತಕ ಹೋಗಿ ನೀವು ವಾಕ್ ಮಾಡ್ತೀರಾ, ಏನ್ ಮಾಡ್ತೀರಾ ಅಂತ ಕೇಳ್ತಾರೆ ಅನ್ನೋಕ್ಕೆ ಕಾಯಿಲೆ ಅರ್ಧ ಹೋಗೋದೇ ಈ ನಮ್ಮ ಕೆಲಸದಲ್ಲಿ. ಈ ಕ್ರೀಡೆ ಬಗ್ಗೆ ನಿಮ್ಗೆ ಅನುಭವ ಇದ್ರೆ ಎಲ್ಲ ಸರಿ ಆಯ್ತು. ಏನಾಗಿದೆ ಅಂದ್ರೆ ಕ್ರೀಡೆ ನಡ್ಸಕ್ಕೆ ಸರ್ಕಾರ ಬಿಡ್ತಾ ಇಲ್ಲ ಸರಿಯಾಗಿ. ಗೌರ್ಮೆಂಟ್ ಅಲ್ಲಿರೋವಷ್ಟು ವೇಸ್ಟ್ ಆಗಿ ಎಲ್ಲ ಕುಂತವ್ರು ಬಿಟ್ರೆ ಕ್ರೀಡೆ ಬಗ್ಗೆ ದುಡ್ಡು ಕೊಟ್ರೆ ದುಡ್ಡು ಇಲ್ಲಿ ಕೊಡಲ್ಲ. ಯಾರೋ ಗ್ರಾಮ ಪಂಚಾಯತ್ ಇಟ್ಕೊಳ್ಳಿ, ಯಾರನ್ನ ಇರಿಸ ಲೋಕಲ್ನವ್ರು ಇಟ್ಕೊಳ್ಳಿ ಅಂತಾರೆ. ಕ್ರೀಡೆಗೆ ದುಡ್ಡು ಕೊಡದಲ್ಲ ಹೋದ್ರೆ ಎಲ್ಲ ಯಾರು ಕೊಡ್ತಾರೆ? ಇಲ್ಲಿ ಯಾರು ಒಂದು ಅದ್ರ ಬಗ್ಗೆ ಸಹ ನಿಮ್ಮಲ್ಲಿ ಬೇಡ್ಕತೀನಿ, ನಿಮ್ಮ ಸಂಘ ಸಂಸ್ಥೆ ಅವೆ, ಇದ್ರ ಬಗ್ಗೆ ಒಂಚೂರು ಏನಾದ್ರು ಮಾಹಿತಿ ತಗೊಳ್ಳಿ ಸರ್. ಯಾಕೆಂದ್ರೆ ನಿಮ್ಮ ಸಂಘದಲ್ಲಿ ಚೆನ್ನಾಗಿ ಎಲ್ಲ ಸೇರ್ಕೊಂಡಿದ್ದೀರಾ, ಒಳ್ಳೊಳ್ಳೆ ಜನ ಇದ್ದೀರಾ ಅಂತ ಹೆಸರೈತೆ. ಆದ್ರಿಂದ ಈ ವಿಚಾರದಲ್ಲಿ ಯಾಕೆಂದ್ರೆ ಒಂದು ಕ್ರೀಡೆ ನಡೆಸ್ಬೇಕಾದ್ರೆ ಎಷ್ಟಾಯ್ತು, ನಾನು ಅದಕ್ಕೆ BO ಕೇಳಿದೆ ಇವತ್ತ. BO ಇದ್ರು ನಾವು ಮಾತಾಡಿವಿ. ಯಾಕೆಂದ್ರೆ BO ಅವ್ರ ಜವಾಬ್ದಾರಿ ಇರ್ಬೇಕಿದೆಲ್ಲ. ಹೋಬಳಿ ಮಾಡೋದು ಕ್ರೀಡೆ ಮಾಡಬೇಡಿ ಅಂದ್ರೆ ಸುಮ್ಮನೆ ಮಾಸ್ಟರ್ಗಳಿಗೆ ಕಳ್ಸ್ಬಿಟ್ರೆ ಅವ್ರು ಕ್ರೀಡೆ ಮಾಡಕ್ಕಾಯ್ತದ?
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನಲ್ಲಿರುವ ಶ್ರವಣ ದೋಷ ಸಮಸ್ಯೆ ಹೊಂದಿರುವ ವಿಶೇಷ ಚೇತನರಿಗೆ ದೋಷ ಪರೀಕ್ಷೆ, ಶ್ರವಣ ಸಾಧನ ಅಳವಡಿಕೆ ಕಾರ್ಯ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಶಾಸಕರ ಕಾಳಜಿಯೊಂದಿಗೆ ತಾಲೂಕಿನಲ್ಲಿ ಎರಡನೇ ಬಾರಿ ಆಯೋಜನೆ. 2 ಶಿಬಿರಗಳಿಂದ 600 ಮಂದಿಗೆ ಸಾಧನ ಅಳವಡಿಕೆ. ಎಲ್ಲೆಡೆ ಶ್ರೀ ರಾಘವೇಂದ್ರ ರಾಯರ 353ನೇ ಆರಾಧನಾ ಮಹೋತ್ಸವ. ಪಟ್ಟಣದ ಕೋಟೆ ಶ್ರೀ ರಾಘವೇಂದ್ರ ಮಠದಲ್ಲಿ ನಡೆದ ರಾಯರ ಆರಾಧನಾ ಮಹೋತ್ಸವ. ಸಾವಿರಾರು ಭಕ್ತರು ಭಾಗಿ. ಅನ್ನ ಸಂತರ್ಪಣೆ, ಸ್ವಾಮಿಯವರ ಬೃಂದಾವನಕ್ಕೆ ವಿಶೇಷ ಅಲಂಕಾರ, ಪೂಜೆ. ಸಾಹಿತಿ ಹೊನ್ನಶೆಟ್ಟಿಹಳ್ಳಿ ಗಿರಿರಾಜ್ರವರ ಭುವನಭಾಗ್ಯ ಕಾದಂಬರಿ ಲೋಕಾರ್ಪಣೆ. ವಿದ್ಯಾರ್ಥಿ ಹಂತದಲ್ಲಿ ಪುಸ್ತಕಗಳ ಸಖ್ಯ ಬೆಳೆಸಿಕೊಳ್ಳುವಂತೆ ಸಲಹೆ ನೀಡಿದ ಡಿವೈಎಸ್ಪಿ ಪಿ ರವಿಪ್ರಸಾದ್ ರವರು ಕಾದಂಬರಿ ಲೋಕಾರ್ಪಣೆಗೊಳಿಸಿ ಹೇಳಿಕೆ. ಶಿಕ್ಷಣದ ಜೊತೆಯಲ್ಲಿ ದೈಹಿಕ ಶಿಕ್ಷಣಕ್ಕೂ ಸಮಯ ಮೀಸಲಿಡಿ, ಇದರಿಂದ ಕ್ರೀಡಾ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಸಾಧ್ಯವೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಹಿರಿಸಾವೆಯಲ್ಲಿ ನಡೆದ ಹೋಬಳಿ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗಿಯಾಗಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.